ಈ ತರದ ಆರೋಪ ಯಾರನ್ನ ಸುಮ್ಸುಮ್ನೆ ಮಾಡ್ಕೊಳಕ್ ಸಾಧ್ಯತೆ ಇದೆ ಏನ್ರಿ? ಊಹಿಸ್ಬೋದೇನ್ರಿ ಈ ತರ? ಆಯಮ್ಮ ನೊಂದಿದ್ದಾಳೆ. ಒಬ್ಬ ಹೆಣ್ಮಗಳ ವಿರುದ್ಧವಾಗಿ ಯಾರೋ ಒಬ್ಬರು ಮಾತನಾಡಿರ್ತಕ್ಕಂಥ ಮಾತಿಗೆ BJP ಅವರು ಹೋರಾಟ ಮಾಡ್ತಾರೆ ಅಂತಂದ್ರೆ ಅವ್ರ ಪಕ್ಷದ ನೈತಿಕತೆ ಅರ್ಥ ಆಗುತ್ತೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಪ್ರಧಾನಮಂತ್ರಿ ಅವರು ಯಾವತ್ತನ ಒಂದು ಬಾರಿ ದ್ರೌಪದಿ ಮುರ್ಮುನವರು ಯಾವತ್ತನ ಒಂದ್ ದಿವಸನ ಕರ್ಕೊಂಡು ಎಲ್ಲ ಯಾವ್ದನ ಫಂಕ್ಷನ್ ಹೋಗಿದಾರ? C T Ravi ಅವರು ಮಾತನಾಡಿರ್ತಕ್ಕಂಥದ್ದು ಇಡೀ ಭಾರತದ ದೇಶದ ಸಂಸ್ಕೃತಿಯಲ್ಲಿ ಈ ರೀತಿಯ ಈ ರೀತಿಯಾದಂಥ ಪದ ಬಳಕೆ ನಮ್ಮ ಸಚಿವರಾಗಿರ್ತಕ್ಕಂಥ Lakshmi Hebbalkar ವಿರುದ್ಧ ಏನ್ ಮಾತನಾಡಿದ್ದಾರೆ, ನಾವೆಲ್ಲರೂ ವೈಯಕ್ತಿಕವಾಗಿ ಖಂಡನೆ ಮಾಡ್ತೀವಿ. ಈ ತರ ಯಾರೇ ಒಬ್ಬ ಮನುಷ್ಯ ಈ ರೀತಿ, ಅದು ವಿಶೇಷವಾಗಿ ಕೌನ್ಸಿಲ್ನಲ್ಲಿ ಬಂದಿರತಕ್ಕಂಥ ಒಬ್ಬ ಮನುಷ್ಯ ಈ ರೀತಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ಪರವಾಗಿ ನಾವು ಖಂಡನೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಆ ರೀತಿ ಮಾತಾಡಿಲ್ಲ ಅಂತ ಅವ್ರು ಸಮರ್ಥನೆ ಮಾಡ್ಕೊತಾ ಇದ್ದಾರೆ.
ಸ್ಪೀಕರ್ ಅವ್ರು ಏನ್ ಹೇಳ್ತಾರೆ?
ಸರಿಯಾಗಿ ರೂಲಿಂಗ್ ಕೊಡ್ಲಿಲ್ಲ ಅಂತ ಆರೋಪ ಇದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅಲ್ಲ, ಯಾವಾಗ್ಲೂ ಈ ತರದ ಯಾರನ್ನ ಆರೋಪ ಸುಮ್ಸುಮ್ನೆ ಮಾಡ್ಕೊಳ್ತಾರೇನ್ರಿ? ಆ ಈ ತರದ ಆರೋಪ ಯಾರನ್ನ ಸುಮ್ಸುಮ್ನೆ ಮಾಡ್ಕೊಳಕ್ ಸಾಧ್ಯತೆ ಇದೆ ಏನ್ರಿ? ಊಹಿಸ್ಬೋದೇನ್ರಿ ಈ ತರ? ಆಯಮ್ಮ ನೊಂದಿದ್ದಾಳೆ. ಈ ತರ ಸಂದರ್ಭದಲ್ಲಿ ಮತ್ತೆ ಸುಳ್ಳು ಹೇಳಕ್ಕೆ ಹೇಳ್ಬೇಕಲ್ಲ.
ಸರ್, ಹೌಸ್ನಲ್ಲಿ ರೆಕಾರ್ಡ್ ಆಗಿಲ್ಲ ಅಂತ ಹೇಳ್ತಾರೆ ಹೊರಟ್ಟಿ ಅವರು.
ಹೊರಟ್ಟಿ ಅವ್ರು ಹೇಳ್ತಾ ಇದ್ದಾರೆ.
ಹೌಸ್ನಲ್ಲಿ ಯಾವುದೇ ರೆಕಾರ್ಡ್ ಆಗಿಲ್ಲ ಅಂತ.
ಅಲ್ರಿ, ಎನಿಬಡಿ ಅಲ್ರಿ, ರೆಕಾರ್ಡ್ ಇರ್ಲಿ ಬಿಡ್ಲಿ, between me and you by the law if somebody has got given a complaint, government has police department action ತಗೋಬೇಕು. ಅದು ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ವಾ? ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ರಿ.
ಅಲ್ಲ, ಸ್ಪೀಕರ್ ನಡೆ ಬಗ್ಗೆ ಏನ್ ಹೇಳ್ತೀರಿ?
ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದನ್ನ ಖಂಡಿಸಿ BJP ಅವರು ಇಡೀ ರಾಜ್ಯದಾಗ ಹೋರಾಟ ಮಾಡ್ತಿದ್ದಾರೆ.
ಮಾಡ್ಲಿ, ಅದಕ್ಕೇನು ಸಂಬಂಧ ಇದೆ?
ಅಲ್ಲ
ಒಬ್ಬ ಹೆಣ್ಮಗಳ ವಿರುದ್ಧವಾಗಿ ಯಾರೋ ಒಬ್ಬರು ಮಾತನಾಡಿರ್ತಕ್ಕಂಥ ಮಾತಿಗೆ BJP ಅವರು ಹೋರಾಟ ಮಾಡ್ತಾರೆ ಅಂತಂದ್ರೆ ಅವ್ರ ಪಕ್ಷದ ನೈತಿಕತೆ ಅರ್ಥ ಆಗುತ್ತೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಗುಂಡಾ ರಾಜ್ಯ ಆಗಿದೆ, ಪಾಕಿಸ್ತಾನ ಆಗಿದೆ ಅಂತ ಹೇಳ್ತಾರೆ
ಯಾರು?
ಅಶೋಕ್ R Ashok ಅವ್ರು ಹೇಳ್ತಾ ಇದ್ದಾರೆ.
ಅಶೋಕ್ R Ashok.
ಅದೇ ರೀ, ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಯಾರು ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಯಾರು ಯಾರ್ರೀ ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಅವ್ರಿಗೆ ಕೇಳ್ರಿ ಮೊದಲು. ಆಮೇಲೆ ಪಾಕಿ ಅದೇ ಮುಸಲ್ಮಾನ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇವ್ ಬಿಟ್ರೆ ಇನ್ನೇನು ಇದಾವ ಇವ್ರಿಗೆ ಮಾತಾಡಕ್ಕೆ? ಇವ್ರು ಯಾವುದೇ ಒಂದು ತಪ್ಪು ತೋರಿಸಿದ್ರೆ ಇದೇ ರೀತಿ ಆದ ಮಾತುಗಳು. ಇದೇನು ಹೊಸದಲ್ಲ. ಯಾವ್ದನ್ನ ಹೊಸದಿದ್ರೆ ಹೇಳ್ರಿ ನಮಗೆ.
ಈಗ C T Ravi ಅವರು ಒಂದು ದೂರು ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಮತ್ತು Lakshmi Hebbalkar ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಟ್ರು, ಅಲ್ಲಿ ಗುಂಡಾಗಳು ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿ.
ಅದು ನನಗೆ ಗುರ್ತಿಲ್ರಿ. ಈ ತರ ಮಾತು ಮೊದಲು ಹೇಳ್ಬೋದಾಗಿತ್ತಲ್ಲ, ಅವಾಗ ಯಾಕೆ ಹೇಳಿದ್ರು ನೋಡ್ರಿ. ಆ ಥರ ಯಾರನ್ನ ಆ ಥರ ಯಾರನ್ನ ನೀವು ಅಂತ ಹುಚ್ಚ ಶಬ್ದಗಳಲ್ಲಿ ನೀವು ಬೈದ್ರೆ ಆಕ್ರೋಶ ಜನ ತೋರ್ಸೇ ತೋರಿಸ್ತಾರೆ. ಆಕ್ರೋಶ ತೋರ್ಸಲ್ವಾ ಜನ? ಅದೇನ್ ಪ್ಲಾನ್ಡ್ ಇದೆಯಾ? ಅದು ಅನ್ಪ್ಲಾನ್ಡ್ ಆಗಿ ರೂಮರ್ ಆದಾಗ ಜನ ಬಂದು ಗಲಾಟೆ ಮಾಡ್ತಾರೆ, ಬೈತಾರೆ. ಅದನ್ನ ಆ ರೀತಿಯಾಗಿ ಅವ್ರು ಮಾತನಾಡ್ತಿದ್ರೆ ಕಾನೂನಿದೆ, ಕಂಪ್ಲೇಂಟ್ ಕೂಡ ಕೇಳ್ರಿ.
ಸರ್, ಒಂದೇ ಸ್ಪೀಕರ್ ಕ್ರಮ ತಗೊಂಡ್ರೆ ನಿಮ್ ಸ್ಟ್ಯಾಂಡ್ ಏನು?
ಆ
ಸ್ಪೀಕರ್ ಏನಾದ್ರ ಬಗ್ಗೆ ಕ್ರಮ ತಗೊಂಡ್ರೆ ನಿಮ್ ಸ್ಟ್ಯಾಂಡ್ ಏನಿರುತ್ತೆ?
ಏನ್ ಸ್ಟ್ಯಾಂಡ್ ಏನು?
ಪಾರ್ಟಿ ಪಾರ್ಟಿ ಸ್ಟ್ಯಾಂಡ್ ಏನಿರುತ್ತೆ?
ಪಾರ್ಟಿ ಸ್ಟ್ಯಾಂಡ್ ಏನಿದೆ? ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟು ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತತೆ.
ಅದು ಅಸ ಹೌಸ್ ಒಳಗಾಗಿದ್ದ.
ಆಯ್ತು.
ಇನ್ಸಿಡೆಂಟ್.
ಈ ಸಂವಿಧಾನಾತ್ಮಕವಾಗಿ ಅಂತವ್ರು ಸ- ಈ ವಿಧಾನ ಪರಿಷತ್ನಲ್ಲಿ ಈ ರೀತಿ ಮಾತಾಡ್ತಾರಲ್ಲ,
ಅಲ್ಲ, that is ಅಲ್ಲ that is in due course of time. ಅದು ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಅರ್ಥ ಇಲ್ಲ.
ನಾನು ಆರ್ ಎಸ್ ಎಸ್ ಶಿಸ್ತಿನ ಸಿಪಾಯಿ ಅಂತ ಹೇಳ್ತಿದ್ರು C T Ravi ಅವರು, ಇಂಥದನ್ನೇ ಕಲಿಸ್ತಾ ಇದಾರ ಅಂತ.
ಈಗ ಹೇಳೋದೊಂದೇ ರೀ, ದಾತಿ ಹಾತಿಕ ದಾತ್ ದಿಖಾನೆ ಕಲ ಖಾನೆ ಕಲಗ ಅಂತಾರೆ. ಇದೇನು ಹೊಸ್ದಾಗಲ್ಲ ಈ R S S B J P ಅವ್ರು ಮಾತನಾಡ್ತಕ್ಕಂಥದ್ದು. ಯಾವ ಹೆಣ್ಮಕ್ಳ ಬಗ್ಗೆ ಗೌರವ ಆಗಿದ್ದಾರೆ? ಇಷ್ಟೆಲ್ಲ ಬಹಳ ಪ್ರೋಟೋಕಾಲ್ ನಿನ್ನೆ ಮಾತನಾಡಿದ್ರು ನಮಗೆ. ನಾನು ಕೇಳ್ತಕ್ಕಂಥದ್ದು, ಪ್ರಧಾನಮಂತ್ರಿಯವರು ಯಾವತ್ತನ ಒಂದು ಬಾರಿ ನಮ್ಮ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಯಾರು ಯಾರು
ಮೂರು ದ್ರೌಪದಿ
ದ್ರೌಪದಿ ಮುರ್ಮುನವರು ಯಾವತ್ತನ ಒಂದ್ ದಿವಸನ ಕರ್ಕೊಂಡು ಎಲ್ಲ ಯಾವ್ದನ ಫಂಕ್ಷನ್ಗೆ ಹೋಗಿದಾರ? ಹೋಗಿ ಪಾರ್ಲಿಮೆಂಟ್ ಅಲ್ಲಿ ಹೋದ್ರು, ಯಾರ ಜೊತೆ ಹೋದ್ರು ಪಾರ್ಲಿಮೆಂಟ್ ನಲ್ಲಿ? ಪಾರ್ಲಿಮೆಂಟ್ ಯಾರ ಜೊತೆ ಹೋದ್ರು?
ಸ್ವಾಮಿಗಳು
ಅವಾಗ ನೀವು ಪ್ರೋಟೋಕಾಲ್ ಇಲ್ವಾ ಅವರಿಗೆ? ಪ್ರೋಟೋಕಾಲ್ನಲ್ಲಿ ಈ ದೇಶದ ಪರವಾಗಿ ಯಾರು ಫಸ್ಟ್ ಬರ್ಬೇಕು? ಪ್ರೋಟೋಕಾಲ್ನಲ್ಲಿ ಯಾರು ಬರ್ಬೇಕು?
ದ್ರೌಪದಿ ಪ್ರೆಸಿಡೆಂಟ್
ಮತ್ತೆ ಅವಾಗೇನಿಲ್ವಾ? ಅವಾಗೇನು ಕೇಳೋದ್ ಬೇಡ. ಈ ಆರ್ ಎಸ್ ಎಸ್ನವರು ವಿಶೇಷವಾಗಿ ಎಲ್ಲಾ ಧರ್ಮದ ಬಗ್ಗೆ ಮಾತನಾಡ್ತಾರೆ. ಅಲ್ಲಿ ರಾಮ ಟೆಂಪಲ್ನ ಪೂಜೆ ಮಾಡ್ತಕ್ಕಂಥದ್ದು, ರಾಮ ಮಂದಿರ ಪೂಜೆ ಮಾಡ್ತಕ್ಕಂಥದ್ದು ಒ ಬಿ ಸಿ ಅಂತ ಹೇಳಿ ಯಾರು ಮೋದಿ ಅವ್ರು ಹೇಳ್ಕೊಂತಾರೆ, ನಾನು O B C O B C ಅಂತ ಹೇಳ್ಕೊಂತಾರೆ. ಮತ್ತೆ ಅವ್ರು ಪೂಜೆ ಮಾಡಕ್ಕೆ ಹೆಂಗ್ ಬಿಟ್ರು ಅವರಿಗೆ? ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮರೇ ಪೂಜೆ ಮಾಡ್ಬೇಕು ಅಲ್ವಾ? ಪ್ರತಿಷ್ಠಾನ ಮಾಡಕ್ಕೆ ಯಾರು ಮಾಡ್ಬೇಕು ಪೂಜೆ?
ಬ್ರಾಹ್ಮಣರು ಬ್ರಾಹ್ಮಣ
ಯಾರು ಮಾಡ್ಬೇಕು? ಮತ್ ಮೋದಿ ಅವ್ರು ಹೆಂಗ್ ಮಾಡಿದ್ರು? ಅದು ಏಳು ದಿನ ಪೂಜೆ ಪುಣ್ಯಾತ್ಮಂದು. ಕ್ಯಾಮ್ರಾ ಇದರಿಂದ ನಾವು ನೋಡ್ಬೇಕು, ಕ್ಯಾಮ್ರಾ ಇವ್ರದೇ ಪೂಜೆ, ಹನ್ನೊಂದು ದಿವಸ ಉಪವಾಸ ಪೂಜೆ ಇವ್ರದೇ, ನಾವು live ನೋಡ್ಬೇಕು. ಅವಾಗ ಯಾರು ಮಾತಾಡಿಲ್ಲ ಆರ್ ಎಸ್ ಎಸ್ನವರು? ಆರ್ ಎಸ್ ಎಸ್ನವರು ಅವ ಧರ್ಮ ಪರವಾಗಿ ದೇವ್ರ ಪರವಾಗಿ ಯಾರು ಸತ್ಯ ಯಾರು ಸುಳ್ಳು ಅಂತ ಹೇಳಕ್ ಬರಲ್ವ ಅವಾಗ? ಆ ಪ್ರಾವಿಷನ್ ಇದೆಯಾ?
ಅನುಕೂಲಕ್ಕೆ ತಕ್ಕಂಗೆ ಬಳಸ್ಕೋತಾರೆ.
ಅದೇ ಅನುಕೂಲಕ್ಕೆ ತಕ್ಕಂಗೆ ಮಾತನಾಡೋದು ಅಷ್ಟು ಬಿಟ್ರೆ ಇನ್ನೇನೈತೆ? ಅವ್ರು ಮಾಡಿದ್ರೆ ಗ್ರೇಟು, ಬೇರೆ ಯಾರನ್ನ ಮಾಡಿದ್ರೆ ತಪ್ಪು.
ಸಂವಿಧಾನ ಸಂವಿಧಾನದ ವಿರೋಧಿ
ಹಂಗಾಗಿ ಅದಕ್ಕೆ ಇವತ್ತು ಮೋದಿಯವ್ರ ಪರಂಪರೆ ಏನಿದೆ, ಇನ್ನು ಮುಂದುಗಡೆ ಎಲ್ಲಾ ಗುಡಿ ಗುಂಡಾರಗಳಲ್ಲಿ ಬೇರೆ ಬೇರೆ ಸಮಾಜದವ್ರಿಗೆ ಪೂಜೆ ಮಾಡಕ್ ಕೊಡಬೇಕು. ಯಾಕೆ ಕೊಡಬಾರ್ದು? ಎಲ್ಲಾ ಸಮಾಜಗಳಿಗೆ ಪೂಜೆ ಮಾಡಕ್ ಕೊಟ್ಬಿಡ್ರಿ. ಮೋದಿ ಅವ್ರು ಏನು ಕೊಟ್ಟಾರ ಇವತ್ತು ಅವಕಾಶ ಕೊಟ್ಟಿದ್ರಿ ಮೋದಿ ಅವ್ರು ಮಾಡ್ಲಿಕ್ಕೆ, ಎಲ್ಲ ತರ ಅದೇ ತರ ಎಲ್ಲರಿಗೂ ಅವಕಾಶ ಕೊಡಿ ಪೂಜೆ ಮಾಡ್ಲಿಕ್ಕೆ, ಎಲ್ಲಾ ಸಮಾಜದವ್ರು ಪೂಜೆ ಮಾಡಕ್ಕೆ ಅವಕಾಶ ಕೊಡ್ರಿ ಅಂತ ತಮ್ಮ ಮುಖಾಂತರ ಕೇಳ್ಕೊಳ್ತೇವೆ ಅವರಿಗೆ.
Ambedkar ಸಂವಿಧಾನದ ವಿರೋಧ ಜೊತೆಗೆ ಹೆಣ್ಮಕ್ಳ ವಿರೋಧಿಗಳನ್ನು ಹೋದ ಸರ್ ಇವರು.
ಅಲ್ರಿ, ಅವ್ರು ಯಾವತ್ತು ಹೆಣ್ಮಕ್ಳು ಪರವಾಗಿದ್ದಾರೆ. ಬಾಬಾ ಸಾಹೇಬ್ Ambedkar ತಂದಿರ್ತಕ್ಕಂಥ ಸಂವಿಧಾನ ಬಂದು ಯಾವತ್ತು constitution ವಿಶೇಷವಾಗಿ ನೀವು ಬೇಕಾದ್ರೆ ಇತಿಹಾಸವನ್ನು ತೆಗೆದು ನೋಡ್ರಿ. When you see when you brought this Hindu codification bill, ಯಾರ್ಯಾರು ಪರ ಮಾತನಾಡಿದಾರೆ, ಯಾರ್ಯಾರು ವಿರುದ್ಧ ಮಾತನಾಡಿದಾರೆ, ಇತಿಹಾಸವನ್ನು ತೆಗೆದು ನೋಡ್ರಿ.
ತರ್ಟಿ ತ್ರೀ ಪರ್ಸೆಂಟ್ ನಾವ ತಂದಿದ್ದೀವಿ, ಹಂಗಾಗಿ ನಾವು ಹೆಣ್ಮಕ್ಳ ಪರವಾಗಿದ್ದೀವಿ ಅಂತ.
ಯಾರು ತರ್ಟಿ ತ್ರೀ ಪರ್ಸೆಂಟ್ ತಂದಾರ ಬಿಲ್ ತಂದವ್ರು ಯಾರು?
ಸರ್, ಈಗ
ಪಾಸ್ ಮಾಡಿ ನಾವು ರಾಜ್ಯಸಭೆ ಕಳಿಸಿದ್ವಿ, ಹನ್ನೊಂದು ವರ್ಷ ಆಯ್ತು, ಇನ್ನಾದ್ರೂ ಇಂಪ್ಲಿಮೆಂಟ್ ಆಗಿಲ್ಲ.
ಈ ಬಳ್ಳಾರಿ ಇಶ್ಯೂ ಬಂದಾಗ ಬಾಣಂತಿಯರ ಸಾವಿನ ಬಗ್ಗೆ ರಾಜೀನಾಮೆ ಕೇಳ್ತಾ ಇದ್ದಾರೆ. ಹಾಗೆ ವ್ಯಾಕ್ಸಿನೇಷನ್ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಸರ್?
ಹೇಳ್ದಲ್ರಿ ನಾವು ನಿನ್ನೆ ತಾನೇ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ, ಯಾವ್ದೋ ಈ ಬಾಳೆಂತರ ಸಾವೇನಾಯ್ತು ಇದ್ರ ಬಗ್ಗೆ ಸಚಿವರೇ ನಾನು ಇದನ್ನ ಚರ್ಚೆಗೆ ತಗೊಂಡ್ರೆ ಅಂತ ಹೇಳಿ ಚರ್ಚೆಗೆ ತಗೊಂಡು ಎರಡು ಸದನದಲ್ಲಿ ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದಾರೆ. ಬಹಳಷ್ಟು ಸ ಬಹಳಷ್ಟು ಸದಸ್ಯರು ಒಳ್ಳೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಆಗಿದೆ. ಚರ್ಚೆ ಆದ ನಂತರ ಅದು ಕಾರಣ ಏನಂತ ಹೇಳಿ ಸಚಿವರು ಕೊಟ್ಟಾದ ನಂತರ ಸಚಿವರು ನೀವೇ ಕಾರಣ, ಅವ್ರೇನು ಆತ್ಮ ಅವ್ರೇನು ತೀರೋಗಿದ್ದಾರೆ ಅದಕ್ಕೆ ನೀವೇ ಕಾರಣ, ನೀವೇ ಕ್ರಿಮಿನಲ್ಲು, ನೀವು ಮರ್ಡರಿಸ್ಟ್ ಅಂತೇಳಿ ನಮಗೆ ಬ್ಲೇಮ್ ಮಾಡಿದ್ರು. ಅದಕ್ಕೆ ನಾವು ಕೇಳ್ತಕ್ಕಂಥದ್ದು, ಇಷ್ಟುವರೆಗೆ ಗಡ್ಡ ಬಿಟ್ಟಿದ್ರು ಯಾರು?
ಮೋದಿ.
ಮೋದಿ ಸಾಹೇಬ್ರು ಇಲ್ಲಿವರೆಗೆ ಗಡ್ಡ ಬಿಟ್ಟಿದ್ರು ಅಲ್ವಾ? ಗಡ್ಡ ಬಿಟ್ಟು ಎಲ್ಲರಿಗೂ ವ್ಯಾಕ್ಸಿನ್ ಕೊಡಿಸಿದ್ರು. ವ್ಯಾಕ್ಸಿನ್ ಕೊಡಕ್ಕೆ ಸರ್ಟಿಫಿಕೇಟ್ ಕೊಟ್ರು. ಯಾವಾಗ ಸಾವುಗಳು ಜಾಸ್ತಿ ಆಯ್ತು, ಸರ್ಟಿಫಿಕೇಟ್ ಮೇಲೆ ಫೋಟೋ ಇಲ್ಲ ಈಗ. ಮತ್ ನಲವತ್ತೈದು ಜನ ತೀರೋದ್ರಲ್ಲ, ಮತ್ ಇದಕ್ ನಲವತ್ತೈದು ಲಕ್ಷ ಜನ ತೀರೋದ್ರಲ್ಲ, ಇದಕ್ಕೆ ಯಾರು ಜವಾಬ್ದಾರಿ ಈಗ?
ನಲವತ್ತೈದು ಲಕ್ಷ.
ಮೋದಿ ಸಾಹೇಬ್ರು ಜವಾಬ್ದಾರಿ ತಗೊಳ್ತಾರ? ಒಂದು ದಿವಸನೂ ಚರ್ಚೆ ಆಗಿಲ್ಲ, ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಇಲ್ಲ, ಯಾವ ಸದನದಲ್ಲೂ ಚರ್ಚೆ ಇಲ್ಲ. ಈ ತರ ದೇಶ ನಡೆಸ್ತಾ ಇದ್ದಾರೆ. ಎಲ್ಲಿ Congress ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ, ಎಲ್ಲೇ ಒಂದು ಸಣ್ಣ ತೊಂದರೆ ಆದ್ರೆ ಮುಗೆ ಬೀಳೋದು Congress ಭಯದ್ ಬಿಟ್ರೆ ಬೇರೆ ಏನಿಲ್ಲ ಅವ್ರದ್ದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.